ಅದೇ, ಇವನು ಹೀಗೆ ಸಾಮಾನ್ಯ ಮನುಷ್ಯನ್ ಥರ ಅಳ್ತಾ ಇದ್ದಾನಲ್ಲ, ಇವನು ಹೇಗೆ ಪರಬ್ರಹ್ಮ ಅನ್ನೋ ಒಂದು ಸಂದೇಹ.
ಆ ಸಂದೇಹದಿಂದಲೇ ಪರೀಕ್ಷೆ ಮಾಡೋ ಯೋಚ್ನೆ.
ಹೌದು. ಶಿವ ಬೇಡ ಅಂದ್ರೂ ಕೇಳ್ದೆ ಸೀತೆಯ ವೇಷ ಹಾಕೊಂಡು ರಾಮನ ಮುಂದೆ ಹೋಗ್ತಾಳೆ.
ಆದರೆ
ರಾಮನಿಗೆ ತಕ್ಷಣ ಗೊತ್ತಾಗತ್ತೆ.
ಹೌದು, ತಕ್ಷಣ ಗುರ್ತಿಸ್ಬಿಡ್ತಾನೆ. ತಾಯಿ, ನೀವೊಬ್ಬರೇ ಯಾಕೆ ಬಂದಿದ್ದೀರಿ? ಕೈಲಾಸನಾಥ ಶಿವ ಎಲ್ಲಿ ಅಂತ ಕೇಳ್ತಾನೆ.
ಓ, ಸತಿಗೆ ಮುಜುಗರ ಆಗಿರ್ಬೇಕಲ್ಲ. ಅವನಿಗೆ ಧ್ಯಾನ ದೃಷ್ಟಿಯಿಂದ ಎಲ್ಲ ಗೊತ್ತಾಗತ್ತೆ. ಆಗ ಆತ ಮನಸ್ಸಿನಲ್ಲೇ ಒಂದು ಒಂದು ಗಟ್ಟಿ ಸಂಕಲ್ಪ ಮಾಡ್ಕೋತಾನೆ.
ಏನಂತ?
ಸತಿ ತನಗೆ ತಾಯಿ ಸಮಾನವಾದ ಪೂಜ್ಯಳಾದ ಸೀತಾದೇವಿಯ ರೂಪ ಧರಿಸಿದ್ರಿಂದ ಇನ್ನು ಮುಂದೆ ಈ ದೇಹದಲ್ಲಿ ಸತಿ ಜೊತೆ ಪತಿ ಪತ್ನಿಯಾಗಿ ಇರೋದು ಧರ್ಮ ಅಲ್ಲ ಅಂತ ಮಾನಸಿಕವಾಗಿ ಪ್ರತಿಜ್ಞೆ ಮಾಡ್ತಾನೆ.
ಅಂದ್ರೆ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ಬೇರೆ ಆಗ್ತಾನೆ.
ಹೌದು. ಈ ಒಂದು ಮಾನಸಿಕ ಬೇರ್ಪಡುವಿಕೆ ಇದೆಯಲ್ಲ, ಇದೇ ಮುಂದೆ ದಕ್ಷಯಜ್ಞದಲ್ಲಿ ಸತಿ ದೇಹತ್ಯಾಗ ಮಾಡೋಕೆ ಒಂದು ಪರೋಕ್ಷ ಕಾರಣ ಆಯಿತು ಅಂತ ಹೇಳ್ತಾರೆ.
ಒಂದು ಸಣ್ಣ ಸಂದೇಹ, ಒಂದು ಸುಳ್ಳು ಎಷ್ಟೊಂದು ದೊಡ್ಡ ಪರಿಣಾಮ ಬೀರುತ್ತೆ ನೋಡಿ. ಸರಿ, ಈಗ ಇನ್ನೊಂದು ಸ್ವಲ್ಪ ನಿಗೂಢವಾದ ಘಟನೆಗೆ ಹೋಗೋಣ. ಮಾಯಾ ಸೀತೆಯ ಪ್ರಸಂಗ. ಇದು ಅಷ್ಟು ಚರ್ಚೆಗೆ ಬರ್ದೇ ಇರೋ ವಿಷಯ ಅನ್ಸುತ್ತೆ ರಾಮಾಯಣದಲ್ಲಿ.
ನಿಜ. ಆದರೆ ತುಂಬಾ ಮುಖ್ಯವಾದ ಭಾಗ. ದಂಡಕಾರಣ್ಯದಲ್ಲಿ ಖರ ದೂಷಣ ಇತ್ಯಾದಿ ರಾಕ್ಷಸರನ್ನು ಕೊಲ್ಲುವ ಪ್ರತಿಜ್ಞೆ ಮಾಡಿದ ಮೇಲೆ ರಾಮ ಲಕ್ಷ್ಮಣನತ್ರ ಒಂದು ರಹಸ್ಯ ಹೇಳ್ತಾನೆ.
ಓ, ಏನು ಆ ರಹಸ್ಯ?
ತಾನು ಮುಂದೆ ಒಂದು ದಿವ್ಯವಾದ ಮನುಷ್ಯ ಲೀಲೆಯನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಿಜವಾದ ಸೀತೆಯನ್ನ ಸುರಕ್ಷಿತವಾಗಿಡಬೇಕು. ಅವಳು ಸ್ವಲ್ಪ ಕಾಲ ಅಗ್ನಿಯಲ್ಲಿ ಪ್ರವೇಶಿಸಿರಬೇಕು ಅಂತ.
ನಿಜವಾದ ಸೀತೆ ಅಗ್ನಿಯಲ್ಲಿ?
ಹೌದು. ರಾಮನ ಆಜ್ಞೆಯಂತೆ ನಿಜವಾದ ಸೀತೆ ತನ್ನ ಮೂಲ ಸ್ವರೂಪವನ್ನ ಅಗ್ನಿದೇವನ ರಕ್ಷಣೆಯಲ್ಲಿ ಇಟ್ಟು ತನ್ನದೇ ಒಂದು ಮಾಯಾ ಪ್ರತಿರೂಪವನ್ನ, ಅಂದ್ರೆ ಒಂದು ನೆರಳಿನ ಮೂರ್ತಿಯನ್ನ ಆಶ್ರಮದಲ್ಲಿ ಸೃಷ್ಟಿಸಿಬಿಡ್ತಾಳೆ.
ಓ ಮೈ ಗಾಡ್, ಇದು ಕಥೆಯಲ್ಲೇ ದೊಡ್ಡ ತಿರುವು. ಅಂದ್ರೆ ಆ ಚಿನ್ನದ ಜಿಂಕೆ ಹಿಂದೆ ರಾಮನನ್ನ ಕಳಿಸಿದ್ದು, ಲಕ್ಷ್ಮಣ ರೇಖೆ ದಾಟಿದ್ದು, ಆಮೇಲೆ ರಾವಣನಿಂದ ಅಪಹರಣ ಆಗಿದ್ದು, ಇದೆಲ್ಲ
ಮಾಯಾ ಸೀತೆ.
ಹೌದು.
ಹೌದು.
ಅಂದ್ರೆ ನಿಜವಾದ ಸೀತೆ ಅಲ್ಲ.
ಅಲ್ಲ.
ಈ ಕಥನದ ಪ್ರಕಾರ ನಿಜವಾದ ಸೀತೆ ಆ ಸಮಯದಲ್ಲಿ ಅಗ್ನಿಯಲ್ಲಿ ಸುರಕ್ಷಿತವಾಗಿದ್ಲು. ರಾವಣನ ವಧೆ ಆದ ಮೇಲೆ ಆ ಅಗ್ನಿ ಪರೀಕ್ಷೆ ನಡೆಯುತ್ತಲ್ಲ, ಆವಾಗ ಈ ಮಾಯಾ ಸೀತೆ ಅಗ್ನಿಯಲ್ಲಿ ಲೀನವಾಗಿ ನಿಜವಾದ ಸೀತೆ ಹೊರಗೆ ಬರ್ತಾಳೆ.
ಹೌದು.
ಇದು ಒಂಥರ ಭಗವಂತನ ಲೀಲೆ, ವಾಸ್ತವ ಯಾವುದು, ಭ್ರಮೆ ಯಾವುದು ಅನ್ನೋದರ ನಡುವಿನ ಆಟ. ಹಾಗಾದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ಮೂರು ಘಟನೆಗಳು, ತುಳಸಿದಾಸರ ಆ ಭಕ್ತಿ, ಸತಿಯ ಆ ಸಂದೇಹದಿಂದಾದ ಘಟನೆಗಳು, ಆಮೇಲೆ ಈ ಮಾಯಾಸೀತೆಯ ವಿಷಯ, ಒಟ್ಟಾರೆಯಾಗಿ ಏನ್ ಹೇಳುತ್ತೆ?
ಹೌದು, ಈ ಘಟನೆಗಳು ಬರೀ ಕಥೆಗಳಲ್ಲ ಇವು. ನಂಬಿಕೆ, ಸಂದೇಹ, ಭ್ರಮೆ, ವಾಸ್ತವ ಇದರ ನಡುವಿನ ಒಂದು ಸೂಕ್ಷ್ಮ ಗೆರೆಯನ್ನು ತೋರಿಸುತ್ತೆ.